ನಮಸ್ಕಾರ ಬಸ್ಸು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Mr Kannadiga ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ ಸುಸ್ವಾಗತ. ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ರೀಸೆಂಟಾಗಿ ಬಿಗ್ ಬಾಸ್ನ ವಿನ್ನರ್ ಆದಂತಹ pratham ಅವರ ಕೆಲವೊಂದು ಕಾಂಟ್ರವರ್ಸಿಗಳು ಕನ್ನಡ ಇಂಡಸ್ಟ್ರಿಲಿ, TV ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ಹೆಚ್ಚಾಗಿ ಸೌಂಡ್ ಮಾಡ್ತಿದೆ. ಕೆಲ ದಿನಗಳ ಹಿಂದೆ ದರ್ಶನ್ ಅವರ ಫ್ಯಾನ್ಸು ನನ್ನ ಮೇಲೆ ಥ್ರೆಟ್ ಮಾಡ್ತಾ ಇದ್ದಾರೆ. ಸರಿಸುಮಾರು ಒಂದು 2000 ಫ್ಯಾನ್ ಪೇಜ್ಗಳಿಂದ ನನಗೆ ಒಂದು ಬೆದರಿಕೆಗಳು ಬಂದಿದೆ ಅಥವಾ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಒಂದು ಮೀಡಿಯಾ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಈ ಸ್ಟೇಟ್ಮೆಂಟ್ಗೆ ಮುಖ್ಯವಾದ ಕಾರಣ ಏನಂದ್ರೆ, ಅವರ ಮೇಲೆ ಒಂದು ಮಾರಣಾಂತಿಕ ಹಲ್ಲೆಯ ಬೆದರಿಕೆ ಒಂದು ಪ್ರಕರಣ ನಡೆದಿದೆ ಅಂತ ಒಂದಷ್ಟು ದಿನಗಳ ಕಳೆದ ಮೇಲೆ ಪ್ರಕರಣ ಕೂಡ ದಾಖಲು ಮಾಡಿದ್ರು. ಇದಕ್ಕೆಲ್ಲ ಮುಖ್ಯವಾದ ಕಾರಣ ದರ್ಶನ್ ಅವರ ಅಭಿಮಾನಿಗಳು ಅಂತ ಹೇಳಿ ದರ್ಶನ್ ಅವರ ಮೇಲೆ ಏಕಾಏಕಿ ಮಾತಿನ ಸಮರವನ್ನ ಶುರು ಹಚ್ಕೋತಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಕಾಲ ವಿಗ್ಗಲ್ ಏನೂ ಕಿತ್ಕೊಳ್ಳೋಕಲ್ಲ, ಇದನ್ನ ತಲೆಯಲ್ಲಿ ಇಟ್ಕೊಂಡು ನೀವಾರು ಹೇಳಿ ಸರ್. ಸ್ವಲ್ಪ ಇದಿಷ್ಟು ಹೇಳ್ಬೇಕಾಯ್ತು, ಹೇಳಿದೀನಿ ಸರ್.
ದರ್ಶನ್ ಅವರ ಅಭಿಮಾನಿಗಳಿಗೆ ಬೈಯೋ ಒಂದು ಭರದಲ್ಲಿ pratham ಅವರು ಅಂಬೇಡ್ಕರ್ ಸಂವಿಧಾನವನ್ನ ನಿಂದಿಸಿದ್ದಾರೆ ಅನ್ನೋ ಒಂದು ವಿಡಿಯೋ ಎಲ್ಲ ಕಡೆ ತುಂಬಾ ಓಡಾಡ್ತಿತ್ತು.
ಏ ಇರಮ್ಮ, ಸುಮ್ನಿರಮ್ಮ, ಒಂಚೂರು ಮರ್ತು ಬಿಡ್ತೀನಿ ನಾನು.
ಟಾರ್ಗೆಟ್ ಆಗ್ತಿದ್ದಾರೆ.
ಅಂಬೇಡ್ಕರ್ ಸರ್ ಮೇಲೆ ತುಂಬಾ ಪ್ರೀತಿ ಇದೆ. ಅಂಬೇಡ್ಕರ್ ಸರ್ ಬರೆದ ಸಂವಿಧಾನದಲ್ಲಿರೋ ಸಣ್ಣ ಲೂಪೋಲ್ ಇಟ್ಕೊಂಡು ನಿನ್ನ ಮಕ್ಕಳು ಚುಚ್ಚ ಬರದಂತೆ ಅವ್ರ ಕಡೆಯವರು ಚುಚ್ಚಿಸ್ಕೊಂಡು ಮೇಲೆ ಕಾಮೆಂಟ್ ಹಾಕ್ಬಿಡ್ತಾರೆ, ಕಂಪ್ಲೇಂಟ್ ಕೊಟ್ಬಿಡ್ದಂತೆ. ಏನ್ರಯ್ಯ, thank you Ambedkar sir, ನಿಮ್ಮ ಮೇಲೆ ಪ್ರೀತಿ ಇದೆ ನೋಡಿ ಸರ್, ನೀವು ಸಂವಿಧಾನ ಬರ್ದೋದ್ರಿ, ಸಣ್ಣ ಪುಟ್ಟ ಲೋಪ್ ಹೋಲ್ಸ್ ಇದೆಯಲ್ಲ ಅದ್ ಇಟ್ಕೊಂಡು ನನ್ನ ಮಕ್ಳು ಹೆಂಗಾಡ್ತಾವ್ ನೋಡಿ ಸರ್. ವಾಕ್ ಸ್ವಾತಂತ್ರ್ಯ ಅನ್ಕೊಟ್ರಿ, ಕೆಟ್ಟ ಕೆಟ್ಟ ಮಾತು ಬೈದ್ರು ಸರ್, ನಿಮ್ಮ ಮೇಲೆ ಪ್ರೀತಿ ಇದೆ.
ಈ ರೀತಿ ಒಂದು ವಿಡಿಯೋ ಎಲ್ಲಾ ಕಡೆ ಓಡಾಡಕ್ ಶುರು ಮಾಡಿದ ಮೇಲೆ pratham ಅವರ ಮೇಲೆ ದೊಡ್ಡಬಳ್ಳಾಪುರ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಈ ಪ್ರಕರಣ ದಾಖಲಾಗಿ ದೊಡ್ಡಬಳ್ಳಾಪುರ ಪೊಲೀಸ್ ಅವರು pratham ಅವ್ರನ್ನ ಸ್ಟೇಷನ್ ಕರೆಸಿದಾಗ ಅಲ್ಲಿ ಅಂಬೇಡ್ಕರ್ ಸಂವಿಧಾನವನ್ನ pratham ಅವರು ತುಂಬಾ ತುಚ್ಛವಾಗಿ ಮಾತಾಡಿದ್ದಾರೆ ಅಂತ ದಲಿತ ಪರ ಹೋರಾಟ ಸಂಘಟನೆಯವರು pratham ಅವರ ಮೇಲೆ ಮುಗಿಬೀಳ್ತಾರೆ.
ನನಗೇನಿಲ್ಲ, ನಂಗೆ ಒಂದ್ ನಿಮಿಷ ಅವಕಾಶ ಕೊಡಿ ಒಂದೇ ನಿಮಿಷ ಮಾತಾಡೋ ಅವಕಾಶ
ಕೊಡಿ ಸರ್. ಸರ್, ಈಗ ನೀವು ಮಾತಾಡಿರ್ತಕ್ಕಂಥದ್ದು
ಅಲ್ಲ ರೀ, ಒಬ್ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಏನು ಯೋಗ್ಯತೆ ಇದೆ?
ಸರ್, ಒಂದು ನಿಮಿಷ ನಾನು ಹೇಳೋಕಾಗ
ನಿಮ್ಗೆ ಯೋಗ್ಯತೆ ಏನಿದೆ?
pratham ಅವರು ಯಾವಾಗ ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾರೆ, ಆವಾಗ ದಲಿತ ಪರ ಹೋರಾಟ ಸಂಘಟನೆಯವರು pratham ಅವ್ರನ್ನ ಹಿಡಿದು ಅವ್ರನ್ನ ಪ್ರಶ್ನೆ ಮಾಡಕ್ ಶುರು ಮಾಡ್ತಾರೆ. ನಿಮ್ಗೆ ಯಾವ ನೈತಿಕತೆ ಇಟ್ಕೊಂಡು ನೀವು ನಮ್ಮ ಬಗ್ಗೆ ಅಥವಾ ನಮ್ಮ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರಿ ಅಂತ. ಆದ್ರೆ pratham ಅವರು ಅವರಿಗೆ ಅರ್ಥ ಮಾಡ್ಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಅದೇ ಸಮಯದಲ್ಲಿ ಒಬ್ರು ಹೋರಾಟಗಾರರು ಹೋಗಿ pratham ಅವರ ಮೇಲೆ ಹಲ್ಲೆ ಮಾಡಕ್ ಮುಂದಾಗಿ ಅವರ ಮುಖಕ್ಕೆ ಮಸಿ ಬಳಿಯೋ ಪ್ರಯತ್ನ ಕೂಡ ಮಾಡ್ತಾರೆ.
ಪ್ಲೀಸ್.
ಆಯ್ತು ಆಯ್ತು ಆಯ್ತು.
ಕೇಳಿಸ್ಕೊಳ್ಳಿ, ಚುಚ್ಚೋಕ್ ಬಂದವರೇ ಒಂದು
ಇದು ಆಗೋ ಒಂದೆರಡು ದಿವಸಗಳ ಹಿಂದೆ ಪ್ರಥಮ್ ಅವರು ದರ್ಶನ್ ಅವರ ಅಭಿಮಾನಿಗಳ ಹತ್ರ ಕ್ಷಮೆ ಕೇಳ್ತಾರೆ. ಇದು ನಾನು ಬೇಕು ಅಂತ ಮಾಡಿದ್ದಲ್ಲ, ಕಳೆದ 1-1.5 ವರ್ಷದಿಂದ ನನ್ನ ಮೇಲೆ ತುಂಬಾ ಮಾನಸಿಕವಾಗಿ ಹಿಂಸೆ ಆಗ್ತಿತ್ತು. ಸುಮಾರು 5,000ಕ್ಕಿಂತ ಹೆಚ್ಚು ಪುಟಗಳಿಂದ ನನ್ನ ಮೇಲೆ ಬೆದರಿಕೆ ಬರ್ತಿತ್ತು, ಅಪಪ್ರಚಾರಗಳು ನಡೀತಿತ್ತು. ಸದ್ಯಕ್ಕೆ ಇಲ್ಲಿಗೆ ನಿಲ್ಲಿಸ್ಬಿಡೋಣ, ಬಿಟ್ಟು ಬಿಡಿ ಅಂತ ಕೇಳ್ಕೊಂಡಿದ್ರು.
ನೋಡಿ, 1.25 ವರ್ಷದಿಂದ ಆಗಿರೋ ಹಿಂಸೆಗೆ ಮಾತ್ರ ಧ್ವನಿ ಎತ್ತಿದಪ್ಪ, ಯಾರು ತೇಜೋವಧೆಗೆ ಅಂತಲ್ಲ. 1.25 ವರ್ಷದಿಂದ ದಿನಕ್ಕೆ 5,000 ಜನ ಥ್ರೆಟ್ಟಿಂಗ್ ಮಾಡಿದವರು ಎಲ್ಲರ ವಿಚಾರ ತೆಗೆದುಕೊಂಡು ಇಷ್ಟಾಗಿದ್ದಕ್ಕೂ ಬಾಯಿ ಮುಚ್ಚಿದ್ವಲ್ಲ ಅನ್ನೋ ಕೋಪದಲ್ಲಿ ಮನುಷ್ಯ ಮಾತಾಡಿದ್ದು. ಸೊ ಇದಕ್ಕೂ ಮುಂಚೆ ನಾವು ತುಂಬಾ ಸಲ ಕಾಂಪ್ರಮೈಸ್ಗೆ ಬಹಳ ದಾರಿಲಿ ಅವ್ರ ಆಪ್ತ ಬಳಗ ಟ್ರೈ ಮಾಡಿದ್ದು ಉಂಟು. ಸೊ ಫೇಕ್ ಪೇಜಸ್ ಯಾವ್ದಿದೆ ಅದು ಡಿಲೀಟ್ ಮಾಡ್ತೀನಿ ಅಂತ ಇವತ್ತು DCP madam ಸಹಿತ ಎಲ್ಲವೂ ಆಶ್ವಾಸನೆ ಕೊಟ್ಟು ಎಲ್ಲವೂ ಲೀಗಲ್ ಆಗಿ ತಗೊಂಡ್ಮೇಲೆ ಮತ್ತೆ ಇನ್ನೂ ಕೂತ್ಕೊಂಡು ಬೇರೆಯವ್ರ ತೇಜೋವಧೆಗಳಿದ್ರೆ ಅದು ತಪ್ಪಾಗತ್ತೆ. ನಾವು ತೇಜೋವಧೆಗಳದಂಗ ಆಗುತ್ತೆ. ಇದನ್ನೆಲ್ಲಿಗೆ ನಿಲ್ಲಿಸ್ಬೇಕು ನಾವು, ಅದು ಕೂಡ ನ್ಯಾಯ ಆಗುತ್ತೆ. ಯಾಕೆ ನಾವು SP ಇಂದ ಸ್ಟಾರ್ ಆರ್ಡರ್ ಆಗಿದೆ, ಅವ್ರು ಲೀಗಲ್ ಆಕ್ಷನ್ ತಗೋತಾ ಇದ್ದಾರೆ ತಪ್ಪು ಮಾಡಿದವ್ರಿಗೆ, ಪನ್ ತೋರಿಸಿದವ್ರಿಗೆ. DCP ಇಂದ ಇವ್ರು ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಇದಾಗ್ತದೆ. ಇಷ್ಟಾದ್ಮೇಲೆ ನಾವ್ಯಾಕೆ ಸುಮ್ಮನೆ ತೊಂದರೆ ಮಾಡೋಣ? ಸೊ ಅಲ್ಲಿ ನಿಲ್ಲಿಸ್ಬೇಕು ಅಂತ ಆಗಿದೆ ಮನೆಯವ್ರ ಒತ್ತಡ. ಈಗ ಇನ್ನೊಂದು ವಿಚಾರ ಅಂದ್ರೆ, ದಯವಿಟ್ಟು ಫೇಕ್ ಪ್ರೊಪಗಂಡ, ಸುಳ್ಳು ಸುಳ್ಳು ಆಡಿಯೋ, ವಿಡಿಯೋ ಎಡಿಟ್ ಮಾಡೋದು ಯಾವುದೇ ಇರ್ಬೋದು, ಅಥವಾ ನನ್ನ ರಿಲೇಟೆಡ್ ಯಾವುದೇ ಫೇಕ್ ಅಥವಾ ನನ್ನ ರಿಲೇಟೆಡ್ ಯಾವುದೇ ನ್ಯೂಸ್ ತೇಜೋವಧೆಗಳಿದ್ರೆ ಆಲ್ರೆಡಿ ಇಂಜೆಕ್ಷನ್ ಆರ್ಡರ್ ತಂದಾಗಿದೆ. ಜೊತೆಗೆ ನಾವು ಕೂಡ ನಿಲ್ಸಿದೀವಿ ಅಂದಾಗ ನೀವು ನಿಲ್ಲಿಸಿ, ಯಾಕಂದ್ರೆ ಕಾನೂನಾತ್ಮಕ ತಪ್ಪು ಯಾರು ಮಾಡಿರ್ತಾರೋ ಶಿಕ್ಷೆ ಆಗಿ.
ಇದಾಗೋದಕ್ಕಿಂತ ಮುಂಚೆ ಪ್ರಥಮ್ ಅವರ ಮೇಲೆ ಕನ್ನಡ ಸಿನಿಮಾ ರಂಗದ ಸಾಕಷ್ಟು ಕಲಾವಿದರು ತಿರುಗಿ ಬಿದ್ದಿದ್ರು. ಸ್ವತಃ ಧ್ರುವ ಸರ್ಜಾ ಅವರೇ ಪ್ರಥಮ್ ಅವರ ಈ ಒಂದು ಪ್ರಕರಣದಲ್ಲಿ ನಾನು ದರ್ಶನ್ ಸರ್ ಪರ ನಿಲ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ಒಬ್ರು ಸೀನಿಯರ್ಗೆ ನಾವು ಒಂದು ರೆಸ್ಪೆಕ್ಟ್ ಕೊಡ್ಬೇಕಾಗತ್ತೆ, ಅವರ ಬಗ್ಗೆ ನೀವು ಆ ರೀತಿ ತುಚ್ಛವಾಗಿ ಮಾತಾಡಿದ್ದು ಸರಿಯಲ್ಲ ಅನ್ನೋದು ಅವರ ಒಂದು ಹೇಳಿಕೆ ಆಗಿತ್ತು. ಇದಿಷ್ಟು ಈ ಕ್ಷಣದ ಬೆಳವಣಿಗೆ. ಪ್ರಥಮ್ ಅವರ ಸುತ್ತ ಕಾಂಟ್ರವರ್ಸಿಯ ಹುತ್ತ ಬೆಳ್ಕೊಂಡಿದೆ. ಇದಕ್ಕೆ ಅವರು ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ಗೊತ್ತಿಲ್ಲ. ಪ್ರಥಮ್ ಅವರು ದರ್ಶನ್ ಅವರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಅವರು ನಡೆದ ಬಂದ ಹಾದಿ, ಅವರು ಮಾಡಿರೋ ಸಿನಿಮಾಗಳು ಅಥವಾ ಅವರು ಸಮಾಜಕ್ಕೆ ಕೊಟ್ಟ ಕೊಡುಗೆಗಳ ಬಗ್ಗೆ ಅವರು ಒಂದ್ಸರಿ ತಿರುಗಿ ನೋಡ್ಬೇಕು. ಯಾಕಂದ್ರೆ ನಾವು ನಮ್ಮನ್ನ ಇಟ್ಕೊಂಡು ಇನ್ನೊಬ್ರ ಬಗ್ಗೆ ಮಾತಾಡ್ತೀವಿ ಅಂತ ಅಂದಾಗ ಅವ್ರ ಬಗ್ಗೆ ಮಾತಾಡೋದಕ್ಕೆ ನಾವ್ ಯಾರು, ನಮಗೆ ಆ ಯೋಗ್ಯತೆ ಇದೆಯಾ ಅಂತ ಫಸ್ಟ್ ನಾವು ನೋಡ್ಕೋಬೇಕಾಗತ್ತೆ. ಅವರು ದೊಡ್ಡವರು ಚಿಕ್ಕವರು ದುಡ್ಡಿರೋರು ಅನ್ನೋ ಒಂದು ಪ್ರಶ್ನೆ ಅಲ್ಲ, ಅವರು ಕೆಲಸ ಮಾಡ್ತಿರೋ ಕನ್ನಡ ಚಿತ್ರರಂಗದ ಒಬ್ರು ಹಿರಿಯ ನಟ ಅಂತ ಅಂದಮೇಲೆ ಅವರಿಗೆ ಒಂದು ರೆಸ್ಪೆಕ್ಟ್ ಕೊಡೋದು ಮಿನಿಮಮ್ ಡೀಸೆನ್ಸಿ. ತುಂಬಾ ವಿಚಾರಗಳಲ್ಲಿ ಪಾರಂಗತರಾಗಿ ಪಂಡಿತರಂತೆ ಮಾತಾಡೋ ಪ್ರಥಮ್ ಅವ್ರಿಗೆ ಈ ಡೀಸೆನ್ಸಿ ಯಾಕೋ ನೆನಪಾಗ್ಲಿಲ್ಲ ಅಂತ ಅನ್ಸುತ್ತೆ. ಪರವಾಗಿಲ್ಲ, ಇವಾಗ್ಲಾದ್ರೂ ಪ್ರಥಮ್ ಅವ್ರಿಗೆ ಅವರ ತಪ್ಪಿನ ಅರಿವಾಗ್ಲಿ, ಇನ್ ಮುಂದೆ ಆದ್ರೂ ಈ ರೀತಿ ಕಾಂಟ್ರವರ್ಸಿಯಲ್ಲಿ ಅವರು ಸಿಗ್ ಹಾಕೊಳ್ದೇ ಇರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಟಿಲ್ then ನಮ್ಮನ್ನ ಸ್ವಲ್ಪ ಮಿಸ್ ಮಾಡ್ಕೋತಾ ಇರಿ. ಮತ್ತೆ ಸಿಗೋಣ. ಬಾಯ್.